Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಿನ್ನೆ ಶ್ರೀನಿವಾಸಪುರದಲ್ಲಿ ಶಾಂತಿಯುತವಾಗಿ ಜಂಗಾಲಕುಂಟೆ ಸರ್ವೆ ನಂಬರ್ ಒಂದು ಮತ್ತು ಎರಡು ಒತ್ತುವರಿ ತೆರವುಗೊಳಿಸುವಂತೆ ನಾವು ತಾಲೂಕು ಕಚೇರಿ ಮುಂದೆ ಬೆತ್ತಲೆ ಹೋರಾಟ ಮಾಡುತ್ತಿದ್ದಾಗ ಏಕಾಏಕಿ ರಮೇಶ್ ಕುಮಾರ್ ಕಡೆಯ ಗೂಂಡಾಗಳು ನೂರರಿಂದ ನೂರೈವತ್ತು ಜನ ಬಂದು ನಾವು ಹತ್ತು ಜನ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿ, ಅದರಂತೆ ಅವರಿಗೆ ಬೆಂಬಲವಾಗಿ ರಮೇಶ್ ಕುಮಾರ್ ಅವರ ಒಂದು ಏನು ಸಾಕು ಮಗನಂತೆ ತಹಸೀಲ್ದಾರು ಸಹ ಏನು ಗರ್ಜನೆ ಮಾಡ್ಕೊಂಡ್ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಎತ್ತಿ ಬಿಸಾಕಿದ್ದಾರೆ. ಅದನ್ನು ಕುರಿತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ರೈತ ಸಂಘದಿಂದ ಸಂಕ್ಷಿಪ್ತವಾಗಿ ನಿನ್ನೆ ಏನು ನಡೆಯಿತು, ನಾವು ಯಾರ ಹತ್ರ ನಾವು ವರದಿಯನ್ನು ಅದು ಮನವಿಯನ್ನು ತಾವು ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಮಾನ್ಯ ಪೊಲೀಸ್ ವರಿಷ್ಠ ಗಮನಕ್ಕೂ ತಂದಿದ್ದೀವಿ. ಆ ವಿಡಿಯೋಗಳ ಆಧಾರದ ಮೇಲೆ ನಮಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನ್ಯಾಯ ಕೊಡಿಸಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಅಹಿತಕರ ಘಟನೆ ನಡೆದಂತೆ ಸಂಬಂಧಪಟ್ಟ ಪೊಲೀಸ್ ವೃತ್ತ ನಿರೀಕ್ಷಕರಿಗೆ ಒಂದು ಸೂಚನೆ ನೀಡಬೇಕು. ಅದರ ಜೊತೆಗೆ ಯಾಕಂದರೆ ಹೋರಾಟ ನಮ್ಮ ಹಕ್ಕು, ಪ್ರಜಾಪ್ರಭುತ್ವದಲ್ಲಿ ನಾವು ಎಲ್ಲರೂ ಹೋರಾಟ ಮಾಡಬೇಕು. ಸಂವಿಧಾನದಲ್ಲಿ ಪ್ರಪಂಚದ ಎಲ್ಲನೂ ಹೊರಬಿಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಈ ಒಂದು ಹೋರಾಟದ ಹಾದಿಯಲ್ಲಿ ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹಾದಿಯಲ್ಲಿ ನಾವು ನಡೀತಾ ಇದ್ದೀವಿ. ನಾವು ಯಾವುದೇ ಹೋರಾಟ ಮಾಡಬೇಕಾದ್ರೂ ಕಾನೂನಾತ್ಮಕ ಮಾಡ್ತಾರೆ. ಬೇರೆ ಹೋರಾಟಗಾರರಿಗೆ ಆ ಹೋರಾಟ ಮಾಡುವಂಥ ಯೋಗ್ಯತೆ ಇರಲ್ಲ, ಆದರೆ ಹೋರಾಟ ಮಾಡೋರನ್ನು ತುಳಿಬೇಕು, ಅವ್ರ ಮೇಲೆ ದಬ್ಬಾಳಿಕೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಶ್ರೀನಿವಾಸಪುರದಲ್ಲಿ ನಿರಂತರವಾಗಿ ನಮಗೆ ಆಗಿರುವ ಅನ್ಯಾಯದ ಮತ್ತು ಅಲ್ಲಿ ಆಗಿರುವಂತಹ ಅಹಿತಕರ ಘಟನೆಯನ್ನು ಖಂಡಿಸಿ ರಾಜ್ಯ ವ್ಯಾಪ್ತಿಯಲ್ಲಿ ನಮ್ಮ ರಾಜ್ಯ ನಾಯಕರ ಜೊತೆ ಒಗ್ಗೂಡಿ ಸಾವಿರಾರು ಜನ ತಾಲೂಕು ಆಫೀಸು ಮುತ್ತಿಗೆ ಹಾಕ್ತಾಯಿದ್ವಿ. ಅದಕ್ಕಿಂತ ಮುಂಚೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಸಾಹೇಬರಿಗೆ ನಾವು ಮನವಿಯನ್ನು ಮಾಡಿದ್ದೀವಿ. ರೈತಪರ ಹೋರಾಟಗಾರರಿಗೆ ನಮಗೆ ರಕ್ಷಣೆ ಬೇಕು, ಯಾಕಂದರೆ ರಾಜಕೀಯ ವ್ಯಕ್ತಿಗಳನ್ನು ನಮ್ಮ ಮೇಲೆ ಪದೇ ಪದೇ ಹಲ್ಲೆ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ನಮ್ಮ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಲು ಹೊರಟಿರೋ ಅವರ ವಿರುದ್ಧನೂ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಪಡಿಸ್ಕೊಳ್ಬೇಕನ್ನೋದಾಗ ಆ ಮನವಿಗೆ ಸ್ಪಂದಿಸಿದಂಥ ಮೊನ್ನೆ ನಿಖಿಲ್ ಸಾಹೇಬರು, ಇಲ್ಲ ನಾನು ಆ ವಿಡಿಯೋಗಳನ್ನು ಪರಿಶೀಲನೆ ಮಾಡ್ತೀನಿ ಮತ್ತು ಅದನ್ನು ಸಂಪೂರ್ಣವಾಗಿ ವರದಿ ತರಿಸಿಕೊಂಡು ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯಿಂದ ನಾವು ಮನವಿ ಕೊಟ್ಟು ಅವರಿಗೂ ಸಹ ಕೃತಜ್ಞತೆಯನ್ನು ಹೇಳಿ ನಾವು ಹೋಗ್ತಾ ಇದ್ದೀವಿ.
ಯಾವತ್ತಿಗೆ ಮುತ್ತಿಗೆ ಹಾಕ್ತಾ ಇದ್ದೀರಾ?
ಡಿಸೆಂಬರ್ ಇಪ್ಪತ್ತ್ಮೂರು ರೈತ ದಿನಾಚರಣೆ ಇದೆ. ನೆಕ್ಸ್ಟು ಇಪ್ಪತ್ತೇಳು ಇಲ್ಲ ಇಪ್ಪತ್ತೆಂಟನೇ ತಾರೀಕು ಅದೇ ಸ ಶ್ರೀನಿವಾಸಪುರದಲ್ಲಿ ರೈತ ದಿನಾಚರಣೆ ಇದೆ. ರೈತ ದಿನಾಚರಣೆಯಂದು ನಮ್ಮ ರೈತ ಶಕ್ತಿ, ನಮ್ಮ ರೈತ ಪ್ರದರ್ಶನ ಏನು, ನಾರಾಯಣಗೌಡರಂದ್ರೆ ಏನು ಅಂತೇಳಿ ನಮ್ಮ ರಾಜನಾಯಕರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಶಕ್ತಿ ಪ್ರದರ್ಶನ ಡಿಸೆಂಬರ್ ಇಪ್ಪತ್ತೆಂಟು ಇಲ್ಲವಾದ ಮೂವತ್ತನೇ ತಾರೀಕು ಒಳಗಡೆ ನಾವು ನಮ್ಮ ಶಕ್ತಿ ಏನಂತೆಲ್ಲ ಅದೇ ಶ್ರೀನಿವಾಸಪುರದಲ್ಲಿ ತೋರಿಸ್ತೀವಿ.